ನಮಸ್ಕಾರ. ಕರ್ನಾಟಕ ಸರ್ಕಾರ ನಿನ್ನೆ ಬೆಂಗಳೂರು ನಗರದಲ್ಲಿರುವ ಮೈಸೂರು ರಸ್ತೆಯಲ್ಲಿನ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ವಶಪಡಿಸಿಕೊಂಡಿದೆ. ಇದನ್ನ ಹಿಂದೂ ಜನಜಾಗೃತಿ ಸಮಿತಿ ತೀವ್ರವಾಗಿ ಖಂಡನೆಯನ್ನ ಮಾಡುತ್ತೆ. ಸರ್ಕಾರ ಕೇವಲ ಹಿಂದೂ ದೇವಸ್ಥಾನಗಳನ್ನು ಮಾತ್ರ ವಶಪಡಿಸಿಕೊಳ್ತಾ ಇದೆ. ಯಾವುದೇ ಅನ್ಯ ಮತಗಳಾದಂತಹ ಕ್ರೈಸ್ತರ ಚರ್ಚ್ಗಳಿರ್ಬೋದು, ಮುಸಲ್ಮಾನರ ಮಸೀದಿಗಳಿರ್ಬೋದು, ಇದರ ಯಾರ ಧಾರ್ಮಿಕ ವಿಚಾರದಲ್ಲಿ ಸರ್ಕಾರ ಕೈ ಹಾಕೋದಿಲ್ಲ. ಈ ರೀತಿ ತಾರತಮ್ಯತೆಯ ಧೋರಣೆಯನ್ನ ಅನುಸರಿಸ್ತಾ ಇದೆ ರಾಜ್ಯ ಸರ್ಕಾರ. ಈಗಾಗಲೇ ಸರ್ಕಾರದ ಎಲ್ಲ ಇಲಾಖೆಗಳು ಭ್ರಷ್ಟಾಚಾರದಿಂದ ಕೂಡಿದೆ. ಧಾರ್ಮಿಕ ದತ್ತಿ ಇಲಾಖೆಯಲ್ಲಿ ಸಹ ಇತ್ತೀಚೆಗೆ ಲಿಂಗಸೂರಲ್ಲಿ 2 ಕೋಟಿ ರೂಪಾಯಿ ಅರ್ಚಕರಿಗೆ ಮೀಸಲಾಗಿಟ್ಟ ಹಣವನ್ನ ಧಾರ್ಮಿಕ ಇಲಾಖೆ ಅಧಿಕಾರಿಗಳು ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ 60 ಲಕ್ಷ ರೂಪಾಯಿಗಳನ್ನ ಒಬ್ಬ ರಿಲಿಜಿಯಸ್ ಎಂಡೋಮೆಂಟ್ ಅಧಿಕಾರಿ ಅದನ್ನ ತನ್ನ ಹೆಂಡತಿ ಮಕ್ಕಳ ಹೆಸರಿನಲ್ಲಿ ಅದನ್ನ ಡೈವರ್ಟ್ ಮಾಡ್ತಾನೆ. ಈ ರೀತಿ ರಾಜ್ಯ ಧಾರ್ಮಿಕ ದತ್ತಿ ಇಲಾಖೆನೇ ಭ್ರಷ್ಟಾಚಾರದಿಂದ ಇವತ್ತು ಕೂಡೋಗಿದೆ. ಇಂಥ ಭ್ರಷ್ಟಾಚಾರದಿಂದ ಕೂಡಿದಂತ ಒಂದು ಇಲಾಖೆ ನಮ್ಮ ಸರ್ಕಾರ ನಮ್ಮ ದೇವಸ್ಥಾನಗಳನ್ನ, ಖಾಸಗಿ ದೇವಸ್ಥಾನಗಳನ್ನ ವಶಪಡಿಸ್ಕೊಂಡು ಅದನ್ನು ಯಾವ ಯಾವ ರೀತಿಯಲ್ಲಿ ಸರಿಪಡಿಸ್ತದೆ. ಇದೇ ತರ ಇವತ್ತು ಈ ರೀತಿ ಭ್ರಷ್ಟಾಚಾರಗಳು ಚರ್ಚ್ಗಳಲ್ಲೇ ನಡೆಯುತ್ತೆ, ಮಸೀದಿಗಳಲ್ಲೇ ನಡೆಯುತ್ತೆ, ಅನೇಕ ಅನ್ಯಾಯಗಳೇ ನಡೆಯುತ್ತೆ. ಅಂತಹ ರಿಲಿಜಿಯಸ್ ಸಂಸ್ಥೆಗಳನ್ನ ಸರ್ಕಾರ ವಶಪಡಿಸ್ಕೊಳ್ಳತ್ತಾ? ಕೇವಲ ಹಿಂದೂ ದೇವಸ್ಥಾನಗಳನ್ನ ಮಾತ್ರ ಇವತ್ತು ವಶಪಡಿಸ್ಕೊಳ್ತಾ ಇದೆ. ಇದು ಅತ್ಯಂತ ಖಂಡನೀಯ ಇದೆ. ಈಗಾಗಲೇ ರಾಜ್ಯದಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ಇರ್ಬೋದು, ಚಾಮುಂಡೇಶ್ವರ ದೇವಸ್ಥಾನ ಇರ್ಬೋದು, ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇರ್ಬೋದು, ಈ ತರ 34,564 ದೇವಸ್ಥಾನಗಳನ್ನ ಇವತ್ತು ಸರ್ಕಾರ ನಡೆಸ್ತಾ ಇದೆ. ದುರ್ದೈವ ಅಂತೇಳಿ ಕೇವಲ ಹಿಂದೂಗಳ ಧಾರ್ಮಿಕ ವಿಚಾರದಲ್ಲಿ ಮಾತ್ರ ಇವತ್ತು ಜಾತ್ಯತೀತ ಹೆಸರಿನಲ್ಲಿ ಇವತ್ತು ಈ ತರ ವಶಪಡಿಸಿಕೊಳ್ಳುವಂತ ಘಟನೆಗಳು ನಡೀತಾ ಇದೆ. ಹಾಗಾಗಿ ಇದನ್ನ ತೀವ್ರವಾಗಿ ಹಿಂದೂ ಜನನಾಯಕ ಸಮಿತಿ ಖಂಡನೆ ಮಾಡುತ್ತೆ. ಸರ್ಕಾರ ಈ ನಿರ್ಣಯವನ್ನ ಮತ್ತೊಮ್ಮೆ ಮರುಪರಿಶೀಲನೆ ಮಾಡ್ಬೇಕಂತೇಳಿ ಆಗ್ರಹವನ್ನ ಮಾಡ್ತಾ ಇದೆ.